ನಮಸ್ಕಾರ ವೀಕ್ಷಕರೇ. ಸೊ ಗುರುವರೇ, ಈಗ ಕೆಲವೊಬ್ಬರು ನಮ್ಮ ವೀಕ್ಷಕರಲ್ಲಾಗ್ಬೋದು, ಹೊರಗಡೆ ಸಾಮಾನ್ಯವಾಗಿ ಒಂದು ಈ ಒಂದು ಫೀಲ್ಡನ್ನು ಅಷ್ಟೊಂದು ಇನ್ನೂ ಕ್ಲಿಯರಾಗಿ ಅರ್ಥ ಮಾಡ್ಕೊಂಡಿಲ್ಲ. ಮಾಮೂಲಿ ಒಂದು ದೇವಸ್ಥಾನಗಳಲ್ಲಿ ಹೋಗಿ ಒಂದು ಮಂಗಳಾರತಿ ಹಾಕಿ ಒಂದು ಪೂಜೆ ಮಾಡಿ ಕೊಡ್ತಾರಲ್ಲ, ಸೇಮ್ ಅದೇ ಥರನೇ ನೀವು ಕೂಡ ಈ ಲೈನು ಅದೇ ಸೇಮ್, ಅಷ್ಟೇ ವ್ಯತ್ಯಾಸ. ಅವರು ದೇವ್ರ ಪೂಜೆ ಮಾಡೋರು ಆರಾಧಕರು, ಸೊ ನೀವು ಪೂಜೆ ಮಾಡೋರು ಆರಾಧಕರು.
ಸತ್ಯ ಸರ್,
ಬಟ್ ಅವರು ಈ ಥರದ್ದು ಯಾರೂ ಪರಿಹಾರಗಳು ಮಾಡಿಕೊಡಲ್ಲ. ಎಲ್ಲರಿಗೂ ಏನಂದರೆ ದೇವ್ರಿಗೊಂದು ನಮಸ್ಕಾರ ಹಾಕ್ಕೊಂಡು ನಿಮ್ದು ಏನೇ ಪ್ರೇಯರ್ ಮಾಡ್ಕೊಂಡು ಹೋಗಿ, ನಿಮ್ಮ ಸಂಕಲ್ಪ ಇಟ್ಕೊಂಡು ಹೋಗಿ ಅಂತ ಒಂದು ಮಂಗಳಾರತಿ ಕೊಡ್ತಾರೆ.
ಸತ್ಯ ಸರ್.
ಸೊ ಅಷ್ಟಕ್ಕೆ ಅವರು ಸೀಮಿತ. ಇದು ನಿಮ್ಮದು ಚಾಲೆಂಜ್ ಇದೆ.
ಹೌದು ಸರ್,
ಕೇಸ್ ಬಂದಾಗ ಅದು ಆಗಲೇಬೇಕು. ಮತ್ತು ಅದಕ್ಕೇನೈತೆ ಅದ್ರ ಹಿಂದೆ ಮುಂದೆ ರಿಸರ್ಚ್ಗಳು ಮಾಡಿ ಅದರ ಎಫೆಕ್ಟ್ಗಳು ನೀವು ಸರ್ಚ್ ಮಾಡಿ ಅವುಗಳಿಗೊಂದು ಪರಿಹಾರ ಕೊಡೋದು, ಇವೆಲ್ಲ ಒಂದು ರೀತಿ ನಿಮ್ಮ ಫೀಲ್ಡ್ ಬೇರೆ ಥರ ಕಾಣಿಸ್ತದೆ.
ನಿಜ ಸರ್.
ಸೊ ಇದೊಂಥರ ತಾಂತ್ರಿಕ್ಕು ಮಾಂತ್ರಿಕ್ಕು ಈ ವಿದ್ಯೆ, ಇದು ಭೂತ ವೈದ್ಯ ಅನ್ನೋ ಥರನೂ ಇದೆ.
ಹೌದು ಸರ್, ಹೌದು,
ಮತ್ತು ಇಲ್ಲಿ ದೈವ ಆರಾಧನೆ ಇದೆ, ದೈವದನ್ನ ಸಿದ್ಧಿ ಸಾಧನೆ ಮಾಡ್ಕೊಳ್ಳೋ ಕೆಲವೊಂದಷ್ಟು ವಿಚಾರಗಳು.
ಸತ್ಯ ಸರ್,
ಸೊ ನಿಮ್ಮ ಒಂದು ವಿಚಾರಗಳ ಬಗ್ಗೆನೇ ನನಗೆ ನಮ್ಮ ವೀಕ್ಷಕರಿಗೆ ತಿಳಿಸೋಣ ಅಂತ. ನೀವು ಈ ಫೀಲ್ಡಲ್ಲಿ ಏನೆಲ್ಲ ಒಂದು ಸಾಧನೆಗಳು ಮಾಡ್ಕೊಬೇಕು ಅಂದರೆ, ಮೊನ್ನೆ ಲಾಸ್ಟು ಕೇರಳಗೆಲ್ಲ ಹೋಗಿ ಬಂದಿದ್ದೀನಿ, ನೀವು ನಿಮ್ಮ ಗುರುಗಳನ್ನೆಲ್ಲ ಭೇಟಿ ಮಾಡಿ ಬಂದಿರೋದು, ಬೇರೆ ಬೇರೆ ಗುರುಗಳನ್ನ ನೀವು ಭೇಟಿ ಮಾಡಿ ಒಂದೊಂದು ವಿದ್ಯೆಗಳು, ಕೆಲವೊಂದಷ್ಟು ಹಿತವಚನಗಳು, ಒಬ್ಬೊಬ್ಬರು ಒಂದೊಂದು ಕಡೆ ಗೈಡ್ ಕೊಟ್ಟು ನಿಮ್ಗೊಂದಷ್ಟು ಮಾಹಿತಿನ ತೆಲ್ ತಲುಪಿಸಿರ್ತಾರೆ.
ನಿಜ,
ನೀವು ಅದನ್ನು ಸಂಪಾದನೆ ಮಾಡ್ಕೊಂಡಿದ್ದೀರ.
ಹೌದು ಸರ್.
ಸೊ ಈ ಫೀಲ್ಡ್ ಹೆಂಗಿರುತ್ತೆ, ಯಾವ ರೀತಿ ವರ್ಕ್ ಆಗ್ತದೆ, ನೀವು ಇದರಲ್ಲಿ ಕಲಿಬೇಕು ಅನ್ನೋ ಕೆಲವೊಂದು ಯಾರಾದರೂ ಸಾಧಕರು ಯಾವ ರೀತಿ ಇಲ್ಲಿ ಒಂದು ನಡವಳಿಕೆ ಅವ್ರದ್ದು ಇರಬೇಕು, ಗುರುಗಳ ಕಡೆಯಿಂದ ಏನು ಎಕ್ಸ್ಪೆಕ್ಟ್ ಮಾಡಬೇಕು ಮತ್ತು ಪಬ್ಲಿಕ್ಕಿಗೆ ಯಾವ ಥರ ಸರ್ವಿಸ್ ಕೊಡಬೇಕು, ಸೊ ಇದ್ರ ಬಗ್ಗೆ ಒಂದು ಓವರಾಲಾಗಿ ಒಂದು ಮಾತು ನಮ್ಮ ವೀಕ್ಷಕರಿಗೆ ಒಂದು ತಿಳಿಸಿ ನಿಮ್ಮ ಒಂದು ವಿಚಾರಗಳಲ್ಲಿ.
ಹಾಂ,
ಸೊ ಇದೊಂದು ಜ್ಞಾನ ಸಿಗಬೇಕು.
ನಾನೊಂದು ಎಕ್ಸ್ಪೀರಿಯನ್ಸ್ ಮುಖಾಂತರನೇ ಹೇಳ್ತೀನಿ ಸರ್. ಇವಾಗ ಇದನ್ನು ಶುರು ಮಾಡೋಕ್ಕೆ ಮುಂಚೆ ರೀಸೆಂಟಾಗಿ ಒಂದು ಕೇಸ್, ಒಂದು ಕನ್ಸಲ್ಟ್ಗೆ ಅಂತ ಬಂದಿದ್ದ ಒಂದು ಕೇಸ್ನ ನಾನು ಅದನ್ನು ಚೆಕ್ ಮಾಡ್ತಿರುವಾಗ ಅವರಿಗೆ ತುಂಬ ಆಸೆ.
ಹ್ಞೂ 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 ಹ್ಞೂ
ಒಬ್ಬರು ಅಘೋರಿ ಗುರುಗಳು ಒಬ್ಬರು ನನಗೆ ಪರಿಚಯ ಇದ್ದಾರೆ.
ಹ್ಞೂ
ರೀಸೆಂಟಾಗಿ ಅವರು ನನಗೆ ಅವರು ಒಂದು ಕಡೆ ಜಾಗದಲ್ಲಿ ಕಾಳಿ ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದಾರೆ.
ಹ್ಞೂ
ಅಂದರೆ ಉಗ್ರ ಭದ್ರಕಾಳಿ ಅಂತೇಳಿ ಪ್ರತಿಷ್ಠಾಪನೆ ಮಾಡಿದ್ರು ಒಂದು ಜಾಗದಲ್ಲಿ.
ಓಕೆ.
ಅವರು ಅಘೋರಿ ಆಗಿದ್ದರಿಂದ ಅವರು ಬಂದು ಈ ಕಡೆ ಸರ್, ಒಂದು ವಾರಾಣಸಿ ಆ ಸೈಡು ಅಘೋರಿಗಳೆಲ್ಲ ಇರುವಂಥ ಜಾಗಗಳಿಂದ ವಿದ್ಯೆನ ಸಂಪಾದನೆ ಮಾಡ್ಕೊಂಡು ಬಂದಿರೋಂಥ guru.
ಹಾಂ ಹಾಂ ಹ್ಞೂ ಹ್ಞೂ
ಅವ್ರ ಹತ್ರ ನಾನು ದೀಕ್ಷೆ ತೊಗೊಳ್ಬೇಕು ಅಂತಂದರೆ ಎಷ್ಟೋ ಸಮಸ್ಯೆಗಳು ಅವ್ರಿಗೆ ಆಗ್ತಾಯಿದೆ.
ಹ್ಞೂ
ಆಮೇಲೆ ನಾನು ದೀಕ್ಷೆ ತೊಗೊಳ್ಳೋದಕ್ಕೆ ಅವರಿಂದ ಎರಡು ವರ್ಷ ಆದರೂ ನಾನು ಸತತವಾಗಿ ಕಾದಿದ್ದೀನಿ.
ಹ್ಞೂ
ಇಲ್ಲಿಗೆ ಬರೋಕ್ಕೆ ಒಂದು ಎರಡು ದಿವಸಕ್ಕೆ ಮುಂಚೆನೇ ನನಗೆ ಗೊತ್ತಾಗಿತ್ತದು.
ಓಕೆ.
ಅವ್ರ ಹತ್ರ ಮಾತಾಡಿ ಡೀಟೇಲ್ಸು ಇದು ಇಲ್ಲಿಂದನೇ ಇದರಿಂದ ಶುರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನಗೆ ಒಂದು ಟಾಪಿಕ್ ಚೆನ್ನಾಗಿತ್ತಿದ್ದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನನಗೇನು ಅರ್ಥ ಆಯಿತು, ಅವ್ರಿಗೆ ನಾನು ಏನು ಅರ್ಥ ಮಾಡಿಸಿದೆ ಅಂತಂದರೆ, ಒಂದು ಗುರುನ ಸೆಲೆಕ್ಷನ್ ಮಾಡೋದಕ್ಕೆ ನನಗೆ ಎಷ್ಟು ಖರ್ಚ ಕಷ್ಟ ಖರ್ಚಾಯಿತು ಅಥವಾ ಕಷ್ಟ ಎಷ್ಟಾಯಿತು ಅಷ್ಟೇ ಅದೇ ಥರನೇ ಕಷ್ಟ ಆ ಮನುಷ್ಯನೂ ಪಟ್ಟಿದ್ದ, ನೆನ್ನೆ ಮಾತಾಡಿದಂಥ ವ್ಯಕ್ತಿ.
ಹ್ಞೂ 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 ಹ್ಞೂ
ಇಲ್ಲಿ ಏನಂದರೆ ಸರ್, ಅವ್ರು ಎಂಥ ಅಘೋರಿನಾದರೂ ಆಗಿರಲಿ ಅಥವಾ ನಾಗಸಾಧು ಆಗಿರಲಿ ಅಥವಾ ಯಾರೋ ಒಬ್ಬ ಪೂಜೆ ವ್ಯಕ್ತಿ ಅಂತ ಪೂಜಾರಿನ ಆಗಿರಲಿ, ಅವರು ದೀಕ್ಷೆ ಕೊಡ್ತಾರೆ ಅಂತಂದಾಗ ಅವರು ಫ ಮೋಸ್ಟ್ ಪವರ್ಫುಲ್ ಪರ್ಸನ್ ಆಗಿರಬೇಕು.
ಹ್ಞೂ ಹ್ಞೂ
ಆ ಭಗವಂತ ಅಲ್ಲ ಅಥವಾ ಭಗವಂತನ ಅಂಶನಾದರೂ ಅಂತ ಅನ್ಸ್ಕೊಂಡಿರ್ಬೇಕು. ಅಂಥ ಮನುಷ್ಯ ಕಾಣಿಸ್ಕೊಂಡಾಗ ಸರಿ ಅಂತ ಅನ್ನಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ತನ್ನ ಸಮಸ್ಯೆ ತಾನೇ ಸರಿ ಮಾಡ್ಕೊಳಕ್ಕಾಗದಿರೋಂಥ ಒಬ್ಬ ಪೂಜಾರಿ ಇನ್ನೊಬ್ಬರಿಗೆ ದೀಕ್ಷೆ ಕೊಡೋಕೆ ಹೋದಾಗ ತುಂಬ ಅನಾಹುತಗಳಾಗ್ಬೋದು ಅನ್ನೋದಕ್ಕೆ ಎಕ್ಸಾಂಪಲ್ ಕೆಲವೊಂದು ನಾನು ಕೂಡ ಅನುಭವಿಸಿದ್ದೀನಿ.
ಹ್ಞೂ ಹ್ಞೂ ಓಕೆ. ಹ್ಞೂ
ನಾನು ಕೆಲವೊಂದು ಮುಂಚೆ ತೊಗೊಂಡಿದ್ದ ದೀಕ್ಷೆಗಳಲ್ಲಿ ಅವ್ರಿಗೆ ಅವ್ರ ಸಮಸ್ಯೆ ಅವರೇ ಕ್ಲಿಯರ್ ಮಾಡ್ಕೊಳಕ್ಕಾಗದಿರೋಂಥ ಜನಗಳು ನಮಗೆ ದೀಕ್ಷೆ ಕೊಟ್ಟಾಗ ನಾವೇನು ಅರಬೆರಿಕೆ ಕಲ್ತೀವಿ ಅನ್ನೋದು ಒಂದು ಎಂಟು ವರ್ಷದ ಹಿಂದಿದ್ದು ಸ್ಟೋರಿ ಇದು.
ಹ್ಞೂ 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 ಓಕೆ.
ಅದಾದಮೇಲೆ ನಾವು ಹೊರಗಡೆ ಬಂದ ಮೇಲೆ ನನಗೆ ಒಂದು ಐದಾರು ತಿಂಗಳು ಹಿಂದಿನ ಮಾತು ಸರ್, ಒಂದು ದೊಡ್ಡ ಇನ್ಸಿಡೆಂಟು, ತುಂಬ ಬೇಜಾರಿನ ಸಂಗತಿ ಒಂದು ಕಸ್ಟಮರಿಂದ ಆಯಿತು ನನಗೆ.
ಹ್ಞೂ ಹ್ಞೂ ಹ್ಞೂ
ಕೆಲಸ ಮಾಡಿಸ್ಕೊಂಡ್ಬಿಟ್ಟು ನಾನು ಮಾಡಿಸ್ಕೊಂಡಿಲ್ಲ, ನನ್ನ ಹತ್ರ ಕೆಲಸ ಆಗಲಿಲ್ಲ, ಇದು ಅದು ಅಂತೇಳಿ ನನ್ನ ದೊಡ್ಡ ಫ್ರಾಡ್ಗಳಾಗಿದ್ದರು ಅವರು.
ಹ್ಞೂ ಓಕೆ.
ಕೆಲಸ ಒಬ್ರ ಹತ್ರ ಹಿಂಗೆ ದುಡ್ಡು ಕೊಡೋದು ಮತ್ತು ಈಸ್ಕೊಳ್ಳೋದು ಇಂಥ ಕೆಲಸನೇ ಜಾಸ್ತಿ ಅವ್ರದ್ದು.
ಹ್ಞೂ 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 ಹ್ಞೂ
ಆ ಥರ ಒಂದು ವರ್ಸ್ಟ್ ಜನಗಳವರೆಲ್ಲ. ನಾವು ತುಂಬ ಒಳ್ಳೆತನನೇ ನನಗೆಲ್ಲ ಮುಳುವಾಗೋಯ್ತೇನೋ ಅಂತ ಅಂತ ಅನಿಸ್ಬಿಡ್ತು ನನಗೆ ಅವತ್ತಿನ ದಿನ.
ಹ್ಞೂ ಹ್ಞೂ ಹ್ಞೂ
ಆಗ ಹಂಗಾಗಿದ್ದು ಅದನ್ನು ಅಲ್ಲಿ ತಲೆ ಕೆಡಿಸ್ಕೊಂಡೆ ಒಂದು ತಿಂಗಳವರೆಗೂ ತುಂಬ ಬೇಜಾರಾಯಿತು ಸರ್.
ಹ್ಞೂ
ಎಲ್ಲ ಒಂದು ಕಡೆ ನಮ್ಮ ನಮ್ಮ ತಂದೆ ತಾಯಿ ಎಲ್ಲ ನಾವು ಒತ್ತೆ ಇಟ್ಟು, ನಮ್ಮ ಪ್ರಾಣ ಒತ್ತೆ ಇಟ್ಟು ನಾವು ಕೆಲಸ ಮಾಡಬೇಕು, ಪುಸ್ತಕ ರೆಡಿ ಮಾಡೋರು, ಜೆರಾಕ್ಸ್ ಮಾಡೋರು, ಇನ್ನೊಬ್ಬರು ಮತ್ತವ್ರು ಯಾರೇ ಆಗಲಿ, ಒಂದು ಟೈಲರ್ ಆಗಿರ್ಬೋದು, ಎಲ್ಲರದ್ದು ಒಂದು ಶಿವ ಕೊಟ್ಟಿದ್ದು ಕಾಯಕ, ಆ ಕಾಯಕ ನಾವು ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಒಲಿದು ಬಂದಾಗ ನಾವು ಇನ್ನೇನು ಮಾಡೋಕ್ಕಾಗತ್ತೆ, ಅದನ್ನು ಮಾಡ್ತಾಯಿದ್ದೀವಿ ಅಷ್ಟೇ.
ಹ್ಞೂ ಹ್ಞೂ ಸೊ ಅದರಲ್ಲೇ ಜೀವನನ ರೂಪನ ರೂಪಿಸ್ಕೊಬೇಕು.
ಎಷ್ಟು ನಿಯತ್ತಿಂದ ಮಾಡಬೇಕು ಅಷ್ಟು ನಿಯತ್ತಿಂದ ಮಾಡಿದ್ನು ರೂಪಿಸ್ಕೊಂಡು ಹೋದ್ವಿ.
ಹ್ಞೂ
ಎಲ್ಲ ನಿಯತ್ತು ಮಾಡಿದ್ದು ಇದೆಲ್ಲ ಒಂದು ಕಡೆ ಕೆಡಕಾದಾಗ ಅದು ತುಂಬ ಬೇಜಾರಾಗಿ ಆ ಟೈಮಲ್ಲಿ ಇನ್ನೂ ನಾನು ಅಪ್ಗ್ರೇಡ್ ಆಗಬೇಕು, ಇಲ್ಲಿಂದ ಬಿಡಬಾರ್ದು ನಾನು ಮತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಯಾರೋ ಒಬ್ಬರು ಒಂದು ಯಾವುದೋ ಒಂದು ಕೆಟ್ಟ ಹುಳ ಈ ಕೆಲಸ ಮಾಡ್ತು ನನ್ನ ಲೈಫಲ್ಲಿ ಅಂತಂದಾಗ ಬೇರೆ ಜನಗಳು ನನಗೆ ಆ ಟೈಮಲ್ಲಿ ನಾನು ಸೋ ನಾನು ಮನಸ್ಸಿಂದ ಸೋತಾಗ ನನಗೆ ಫೋನ್ ಮಾಡಿದ್ದುಂಟು ಸರ್, ಯಾಕೆ ನೀವು ಸುಮ್ಮನೆ ಇದ್ದೀರ ಅಂತ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ರಿಸಲ್ಟ್ ಪಡ್ಕೊಂಡು ಇವತ್ತು ಅವರೆಲ್ಲ ಎಷ್ಟೋ ಚೆನ್ನಾಗಿರುವಂಥ ಜನಗಳು ಎಷ್ಟೋ ತೃಪ್ತಿಯಿಂದ ಬದುಕ್ತಾರಂತ ಅವರು ಕೇಳಿದ್ರು, ಯಾಕೆ ನೀವು ಸುಮ್ಮನೆ ಇದ್ದೀರಾ, ಯಾಕೆ ಸ್ಟಾಪ್ ಮಾಡ್ತೀರಾ, ಬೇಡ ಮಾಡಿ.
ಹ್ಞೂ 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 ಹ್ಞೂ
ಯಾರೋ ಒಂದು ಕೆಟ್ಟಗಳು ಹುಳುಗಳು ಈ ಥರದ್ದು ಸಮಾಜದಲ್ಲಿ ಬದುಕ್ತಿರ್ತಾರೆ, ಆ ಥರ ನೀಚ ಜನಗಳಿಂದ ನೀವು ಕುಂದಬೇಡಿ, ನೀವು ಚೆನ್ನಾಗಿರಬೇಕು ಅಂತ.
ಹ್ಞೂ ಹ್ಞೂ
ಆ ಟೈಮಲ್ಲಿ ನಾನು ಹುಡುಕಿದ್ದು ಸರ್ ಕರೆಕ್ಟಾಗಿ ನನ್ನ ತಾಯಿ ಹತ್ರ ಒಡವೆ ತೊಗೊಂಡಿದ್ದಾಗಲಿ, ಮನೇಲಿ ನಮ್ಮ ತಂದೆ ಸಾಯೋಕ್ಕೆ ಮುಂಚೆ ಅವರು ಪೋಸ್ಟ್ ಆಫೀಸಲ್ಲಿ ಇಟ್ಟಿದ್ದು ಹಣಗಳನ್ನು ಪ್ರತಿಯೊಂದು ನಾಲ್ಕೂವರೆ ಲಕ್ಷ ರೂಪಾಯಿ ನಾನು ತೊಗೊಂಡ್ಬಿಟ್ಟು ನಾನು ಅಲ್ದಿದ್ದು ಊರುಗಳಿಲ್ಲ ಸರ್.
ಹ್ಞೂ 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 ಹ್ಞೂ
ಒಂದೊಂದು ವಾರ ಊಟ ಇಲ್ಲದೆ ಅಲ್ದಿದ್ದೀನಿ, ಕಾಸಿಲ್ಲದೆ ಅಲ್ದಿದ್ದೀನಿ.
ಹ್ಞೂ ಹ್ಞೂ
ಆ ನಾಲ್ಕೂವರೆ ಲಕ್ಷ ನಾನು ತೊಗೊಂಡೋದಾಗ ಬರುವಾಗ ನನ್ನ ಜೇಬಲ್ಲಿತ್ತು ಏಳ್ನೂರೈವತ್ತು ರೂಪಾಯಿ ಸರ್ ನನ್ನ ಜೇಬಲ್ಲಿತ್ತು.
ಸೊ ಎಲ್ಲ ಕಳ್ಕೊಂಡಿದ್ದೀರ.
ಎಲ್ಲ ಕಳೆದೋಗಿ ನಾನು ಮನೆಗೆ ಬಂದು ನನ್ನ ಜೇಬಲ್ಲಿ ಕೈ ಹಾಕಿದಾಗ ನನ್ನ ಬ್ಯಾಗೆಲ್ಲ ಹುಡುಕಿದ್ರೆ ಏಳ್ನೂರೈವತ್ತು ರೂಪಾಯಿ ಬಟ್ಟೆ ಸಮೇತ ನನಗೆ ಬಟ್ಟೆ ಒಳಗಡೆ ಎಲ್ಲ ಸೊಂದಿಗೊಂದು ಎಲ್ಲ ಅಷ್ಟು ಏಳ್ನೂರೈವತ್ತು ರೂಪಾಯಿ ಸಿಕ್ತು.
ಹಾಂ. ಹ್ಞೂ ಹ್ಞೂ
ನಾನು ಆ ಕಷ್ಟಪಟ್ಟು ಆ ಕಾಡು ಮೇರು ಅಲ್ದಿ ಆ ಥರ ಗುರುಗಳನ್ನ ಸೆಲೆಕ್ಷನ್ ಮಾಡಿದಾಗ ನನಗೆ ಅವತ್ತು ಗೊತ್ತಾಗಿದ್ದು ಇಷ್ಟೇ ಸರ್, ಕಣ್ಣು ಮುಂದೆ ಅವರ ಪವಾಡಗಳನ್ನ ನಾನು ನೋಡಿದ್ದೀನಿ, ಮಡ್ಚಿರೋ ಮಳೆನ ಸ್ಟ್ರೈಟ್ ಮಾಡಿದ್ದು ನೋಡಿದ್ದೀನಿ ಮಂತ್ರದ ಮುಖಾಂತರ, ನಿಂತಿದ್ದ ಐಟಮ್ಗಳೆಲ್ಲ ಮೇಲೆ ನಿಂತಿದ್ದು ನೋಡಿದ್ದೀನಿ, ಭೂಮಿ ಮೇಲೆ ನಿಂತಿದ್ದ ಐಟಮ್ಗಳನ್ನ.
ಹ್ಞೂ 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 ಹ್ಞೂ
ಇಲ್ಲೆಲ್ಲ ಒಂದು ಕಡೆ ರೆಸ್ಪಾನ್ಸ್ ಮಾಡಿದಾಗ ಎಲ್ಲ ಒಂದು ಕಡೆ ಚಪ್ಪಾಳೆ ಸದ್ದುಗಳನ್ನ ಕೇಳಿದ್ದೀನಿ ಅವ್ರ ಸಾಧನೆಗಳಲ್ಲಿ, ಕಣ್ಣು ಮುಂದೆ ಅನುಭವಿಸಿದ್ದೀನಿ.
ಸೂಪರ್. ಹ್ಞೂ
ಕೂತಿದ್ದ ಜಾಗದಲ್ಲೇ ಅದೃಶ್ಯ ಆಗಿದ್ದ ಸೀನ್ಗಳು ಅವ್ರ ಗುರುಗಳಿಂದ ನೋಡಿದ್ದೀನಿ, ನಮ್ಮ ಗುರುಗಳಿಂದ ಗುರುಗಳ ಹತ್ರ ನೋಡಿದ್ದೀನಿ.
ಹ್ಞೂ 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 ಹ್ಞೂ
ಇವೆಲ್ಲ ಪ್ರತಿಯೊಂದು ಡೀಟೇಲ್ಗಳು ಗೊತ್ತಾಗುವ ಅಷ್ಟೊತ್ತಿಗೆ ತುಂಬ ಅಂದರೆ ತುಂಬ ಕಷ್ಟಪಟ್ಟು ಅಲ್ದಿದ್ದೀನಿ ಸರ್.
ಹ್ಞೂ
ರೋಡ್ಗಳಲ್ಲಿ ಹೋಗೋದು ಎಷ್ಟು ಕಷ್ಟ ಅಂತ ನಿಮ್ಗೆ ಗೊತ್ತಿರುತ್ತೆ. ಅಲ್ಲಿ ಕಳ್ಳರು ಕಾಕರುಗಳು ಜಾಸ್ತಿ. ಅವೆಲ್ಲನೂ ಭೇದಿಸ್ಕೊಂಡು ಅದನ್ನು ಎದುರಿಸ್ಕೊಂಡು ಆ ಕಾಡು ಒಳಗಡೆ ಅಥವಾ ದೇವಸ್ಥಾನಕ್ಕೆ ರೀಚ್ ಆಗಿ ಆ ವ್ಯಕ್ತಿನ ರೀಚ್ ಮಾಡಿಕೊಂಡು ಅವರಿಗೆ ನಮ್ಮದೆಲ್ಲ ಪ್ರತಿಯೊಂದು ಸ್ಟೋರಿ ಹೇಳಿ, ಕಷ್ಟ ಹೇಳಿ, ಇದೆಲ್ಲ ಅನುಭವಿಸಿದ್ದೀವಿ, ಇದೇನೋ ಒಂದು ಬೇಕು ಅಂದಾಗ ನಮಗೆ ಯೋಗ್ಯತೆ ಇದೆಯಾ ಅಂತ ಅವರು ಗೊತ್ತಾದ್ಮೇಲೆ ಅವರು ನಮ್ಗೆ ಹೇಳ್ಕೊಡೋಕ್ಕೆ ಇಪ್ಪತ್ತು ದಿವಸವರೆಗೂ ಟೈಮ್ ತೊಗೊಂಡು ನಮ್ಮ ಹತ್ರ ಇದ್ದಿದ್ದೆಲ್ಲ ದುಡ್ಡುಗಳನ್ನು ಪರೀಕ್ಷೆ ಮುಖಾಂತರ ಅವ್ರನ್ನ ಚೆಕ್ ಮಾಡಿ ಖರ್ಚು ಮಾಡಿಸಿ ಕೊನೆಗೆ ಆ ಮನುಷ್ಯ ಯಾವತ್ತೂ ಮೋಸ ಮಾಡ್ದೇನೆ, ಅಷ್ಟು ದಿವಸಗಳಲ್ಲಿ ಮೋಸ ಮಾಡ್ದಲೇ, ರಾತ್ರಿ ರಾತ್ರಿ ಅಲ್ಲಿಂದ ಎದ್ದು ಹೋಗ್ದಲೇ ನನಗೆ ಹೇಳ್ಕೊಟ್ಟು ದಿಗ್ಬಂಧನೆ ಒಂದು ಪೂಜೆನ ನನಗೆ ಹೇಳ್ಕೊಟ್ಟು ಹೋದ್ರು ಸರ್.
ಓಕೆ
ತುಂಬ ಪವರ್ಫುಲ್ ಆಗಿರುವಂಥ ಒಂದು ಮನುಷ್ಯ, ಮಂತ್ರ ಮತ್ತು ಒಂದು ದಿಗ್ಬಂಧನೆ ಪೂಜೆ ಒಂದು ಆ ವಿಧಾನಗಳು, ಮೂಲಿಕೆಗಳು, ಯಂತ್ರಗಳು ಯಾವ ರೀತಿ ಯಾವ ಟೈಪಲ್ಲಿ ಯಾವುದೇ ಯೂಸ್ ಮಾಡ್ಬೋದು, ಇದನ್ನು ನಾನು ನನ್ನ ಗುರುಗಳಿಂದ ಕಲ್ತಿದ್ದನ್ನು ನಿನಗೆ ನಾನು ಬಿಟ್ಕೊಡ್ತಾಯಿದ್ದೀನಿ, ನಿನ್ನ ಆನೆಸ್ಟಿ ನನಗೆ ಇಷ್ಟ ಆಯಿತು ಅಂದ. ಆವತ್ತಿಗೆ ನಾನು ಸರ್ ನನ್ನ ಕಣ್ಣಲ್ಲಿ ನೀರು ಹಾಕ್ಕೊಂಡ್ಬಿಟ್ಟು ನನಗೆ ಮೋಸ ಮಾಡಿದ್ದ ಜನಗಳನ್ನು ಕೂಡ ಆವತ್ತು ಅದೇ ಸುದ್ದಿ ಅವ್ರ ಮುಂದೆನೇ ಹೇಳಿದೆ. ಮೋಸ ಮಾಡಿದ್ದ ಜನ ಒಂದು ಲಕ್ಷಕ್ಕೆ ನಿನಗೆ ಮೋಸ ಮಾಡಿದರೆ ಅಥವಾ ಎರಡು ಲಕ್ಷಕ್ಕೆ ನಿನಗೆ ಮೋಸ ಮಾಡಿದರೆ ಅದಕ್ಕೆ ಹತ್ತು ಲಕ್ಷಕ್ಕಷ್ಟು ಭಗವಂತ ಲೆಕ್ಕ ಇಟ್ಟಿರ್ತಾನೆ, ಹಾಸ್ಪಿಟಲ್ ಇಡಬೇಕಾಗ್ತದೆ, ನೀನು ಚಿಂತೆ ಮಾಡಬೇಡ, ಕಣ್ಣೀರು ಹಾಕ್ಬೇಡ, ತಲೆ ಕೆಡ್ಸ್ಕೊಂಬೇಡ ಅಂತೇಳಿ ಧೈರ್ಯ ತುಂಬಿ ನನಗೆ ವಿದ್ಯೆ ಹೇಳಿ ವಿದ್ಯೆನ ದಾರಿ ಎರೆದು ಕೊಟ್ಟರು ಸರ್. ಕೊನೆಗೆ ಹೋಗುವಾಗ ಕಿವಿ ಮಾತು ಒಂದೆರಡು ಒಂದು ಮಾತು ಹೇಳಿದೆ ಸರ್, ಯಾರಿಗೂ ಮೋಸ ಮಾಡಬೇಡ, ಸುಳ್ಳು ಹೇಳ್ಬೇಡ, ಯಾವುದೋ ಒಂದು ಪದಾರ್ಥ ತೋರಿಸಿ ಅದರಿಂದ ವ್ಯಾಪಾರ ಮಾಡಬೇಡ, ಎಷ್ಟು ನಂಬರ್ಸು ಇರುತ್ತೆ ನಿನ್ನ ಮನಸ್ಸಿಗೆ ಈ ಸಂಭಾವನೆ ಇಷ್ಟು ತಗೋಬೇಕು ಅಂತ ಎಷ್ಟಿರುತ್ತೆ, ನಿನ್ನ ಕೂಲಿ ನಿನ್ನ ಸಂಭಾವನೆ ಇದಿಷ್ಟು ಬಿಟ್ಟು ಹೆಚ್ಚಿಗೆ ತಗೊಳಕ್ಕೆ ಹೋಗ್ಬೇಡ, ಅತಿಯಾಗಿ ದುಡ್ಡಿಂದನೇ ಬದುಕಬೇಕಂತ ಆಸೆ ಪಡಬೇಡ, ಬರೀ ವಿದ್ಯೆ ಮಾತ್ರ ಕಾನ್ಸಂಟ್ರೇಷನ್ ಇಟ್ಕೊ, ವಿದ್ಯೆ ಮೇಲೆ ಮಾತ್ರ ಪ್ರಾಮುಖ್ಯತೆ ತೋರಿಸು. ಆ ವಿದ್ಯೆಯಿಂದ ಸರಸ್ವತಿ ಸರಸ್ವತಿಯಿಂದ ಲಕ್ಷ್ಮಿ ಬರಬೇಕು ಹೊರತು ಲಕ್ಷ್ಮಿಯಿಂದ ಸರಸ್ವತಿ ಅಲ್ಲ. ದುಡ್ಡಿಂದ ಸ ಈ ವಿದ್ಯೆನ ಕೊಂಡ್ಕೊಳ್ಳೋಕ್ಕಾಗಲ್ಲ. ವಿದ್ಯೆಯಿಂದ ಬೇಕಾದ್ರೆ ನೀನು ದುಡ್ಡು ಎಷ್ಟು ಬೇಕಾದ್ರೂ ಕೊಂಡ್ಕೋಬೋದು, ಸಂಪಾದನೆ ಮಾಡ್ಬೋದು. ದುಡ್ಡು ಅನ್ನೋದನ್ನ ಸೈಡ್ಗಿಟ್ಟು ಬರೀ ವಿದ್ಯೆ ಮಾತ್ರ ಯೋಚನೆ ಮಾಡು. ಜನ ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾರೆ, ಜನ ಇಷ್ಟಪಡ್ತಾರೆ, ಅವ್ರ ಕೆಲಸ ನಿನಗೆ ಇಷ್ಟ ಆಗುತ್ತೆ. ನೀನು ಈ ಕೆಲಸ ಏನು ವಿದ್ಯೆ ಕಲ್ತಿದ್ಯಾ ಆ ವಿದ್ಯೆ ನೀನು ಆರಾಮಾಗಿ prayoga ಮಾಡ್ಬೋದು. ಇವತ್ತಿಂದ ಇವತ್ತೇ ಈ ರಾತ್ರಿ ನೀನು ಮನೆಗೆ ತಲುಪಿದ್ರೆ ಇವತ್ತು ರಾತ್ರಿಯಿಂದ ನಿಮ್ಮ ಮನೇಲಿ ಯಾರಿರ್ತಾರೋ ಅವ್ರ ಮೇಲೆ prayoga ಮಾಡು, ಕೆಲಸ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ನಿನಗೆ ಅಂತ ಇಷ್ಟು ಮಾತ್ರ ಹೇಳಿ ಅವ್ರು ನಾನು ಎಲ್ಲಿರ್ತೀನಿ ನೆಕ್ಸ್ಟು ಅಂತ ಹೇಳ್ದೆ ಅಡ್ರೆಸ್ ಹೇಳಿದೆ ಹೊಟ್ಟೋದು ಸರ್.
ಓಕೆ, ಅವ್ರನ್ನೀಗ ಅವ್ರ ಕಾಂಟ್ಯಾಕ್ಟ್ ಇಲ್ಲ?
ಇಲ್ಲ ಸರ್.
ಸೊ ಫೋನ್ ನಂಬರ್ ಅವೆಲ್ಲ ಏನಿಲ್ಲ, ಅವ್ರು ಮಡಗಲ್ಲ ಫೋನು. ಸೊ ಅವರು ಅಪರೂಪಕ್ಕೆ ನಿಮಗೆ ಸಿಕ್ಕಿ ಇಷ್ಟು ವಿಚಾರ ತಿಳಿಸಿದ್ದಾರೆ.
ಅವ್ರ ಗುರುಗಳು ತನ್ನಿಂದ ತಾನೇ ಅದೃಶ್ಯ ಆಗಿದ್ದು ಇವತ್ತಿಗೆ ತಮಿಳ್ನಾಡಲ್ಲಿ ಅದು ಫೇಮಸ್ ಆಗಿದೆ ಸರ್. ನನಗೆ ಒಂದು ವಿದ್ಯೆ ದಾರಿ ಹೇಳ್ಕೊಟ್ಟಂಥ ಒಂದು guru, ಅವ್ರಿಗೆ ವಿದ್ಯೆ ಹೇಳ್ಕೊಟ್ಟಂಥ ಒಂದು ದೊಡ್ಡ guru, ಕಣ್ಣು ಮುಂದೆ ದೊಡ್ಡ ದೊಡ್ಡ ಟಿ ವಿ ಚಾನಲ್ಗಳು ಇವತ್ತು ಪ್ರಪಂಚದಲ್ಲಿ ಗುರುತಿಸ್ಕೊಳ್ಳುವಂಥ ದೊಡ್ಡ ದೊಡ್ಡ T V channel famous T R P ಪಡೆದಿರುವಂಥ ಚಾನಲ್ಗಳು ಪ್ರತಿಯೊಂದನ್ನು ಅಲ್ಲಿ ಹೋಗಿ ಪರೀಕ್ಷೆ ಮಾಡಿ ಕಣ್ಣು ಮುಂದೆನೇ ಅದೃಶ್ಯ ಆಗಿದ್ದು ನೋಡಿದೆ ಸರ್. ಅದು ಇವತ್ತಿಗೂ ಫೇಮಸ್ ಇದೆ ಸರ್ ತಮಿಳ್ನಾಡಲ್ಲಿ. ಇವತ್ತಿಗೂ ಕೆಲವೊಂದು ಯೂಟ್ಯೂಬ್ ಚಾನಲ್ ಅದು ಫೇಮಸ್ ಇದೆ, ಕಣ್ಣು ಮುಂದೆ ಅದೃಶ್ಯ ಆಗಿತ್ತು. ಅಂಥ ಗುರುವಿನ ಶಿಷ್ಯ ಆಗಿರುವಂಥ ಅವ್ರ ಹತ್ರ ನಾನು ಹೋಗಿ ಇದೊಂದು ಸಣ್ಣ ವಿದ್ಯೆ ಸರ್ ನಾನು ಕಲ್ತಿದ್ದೆ ಅಷ್ಟೇ, ಸಣ್ಣ ವಿದ್ಯೆ. ನಾನು ಏನೇನೂ ಅಲ್ಲ, ನಾನು ಏನೇನೂ ಕಲ್ತಿಲ್ಲ ಸರ್.
ಏನೋ ಒಂದು ವಿದ್ಯೆ ನಾನು ಕಲ್ತಿದ್ದೀನಿ, ಒಂದಷ್ಟು ಆಚಾರ ವಿಚಾರಗಳು ಗೊತ್ತು. ಅದನ್ನ ಹಿಂಗೆ ಪ್ರೊಸೀಜರ್ ಪಕ್ಕ ಹೋದರೆ ಗೊತ್ತಾಗ ನೀಟಾಗಿ ಎಲ್ಲನೂ ಬದುಕ್ಬೋದು, ಕಲ್ತ್ಕೊಬೋದು, ಚೆನ್ನಾಗಿರ್ಬೋದು ಅಂತ ನನಗೆ ಗೊತ್ತು. ಸಮಾಜಕ್ಕೆ ಒಂದೊಂದು ಮನೇಲಿ ಒಬ್ಬೊಬ್ಬ ಸ್ಪಿರಿಚುವಲ್ ಪರ್ಸನ್ ಉಟ್ಕೊಳ್ಳೋದಕ್ಕೆ ಎಷ್ಟು ಮಾತ್ರ ಗೊತ್ತೋ ಅಷ್ಟು ಮಾತ್ರ ನಾನು ಕಲ್ತೀನಿ. ಇನ್ನೂ ಮಾಡೋದು ತುಂಬ ಇದೆ. ನಾನು ಏನೇನೂ ಅಲ್ಲ ಅಂತ ಇವತ್ತಿಗೂ ನಾನು ಅನ್ಕೊಂತೀನಿ ಸರ್. ಅದೊಂದು ವಿದ್ಯೆ ನಾನು ಕಲ್ತಿರೋದು ಇವತ್ತವರೆಗೂ ನಾನು ಅದ್ರಲ್ಲಿ ಅನ್ನ ತಿಂತಾಯಿದ್ದೀನಿ. ಈ Swadesh Media ದಿಂದ ನಾನು ಗುರುತಿಸ್ಕೊಂಡಿದ್ದೀನಿ. ಆ ನಿಯತ್ತು ಇಲ್ಲಿಂದನೂ ಇದೆ, ನನಗೆ ಹೇಳ್ಕೊಟ್ಟಂಥ ಗುರುವಿಂದನೂ ನಿಯತ್ತಿದೆ ನನಗೆ. ಅದು ಪ್ರತಿಯೊಂದು ಒಂದೊಂದು ಅಗಳಲ್ಲೂ ಸರ್ ನಾನು ಋಣ ನನಗೆ guru ತಂದು ಕೊಟ್ಟಿದ್ದಾರೆ ನನಗೆ. ಅದು ಯಾವತ್ತೂ ನಾನು ಆ ವಿದ್ಯೆ ಕಲಿತಂಥ ಗುರುಯಿಂದ ನಾನು ಮರೆಯೋಕ್ಕಾಗಲ್ಲ. ಈ ಥರ ಸೆಲೆಕ್ಷನ್ ಮಾಡ್ಕೊಳ್ಳೋದ್ರ ಮೇಲೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸರ್, ಕಷ್ಟ ಇದೆ.
ಅಂದರೆ guru ನಮ್ಮನ್ನು ನಾವು ನಮ್ಮನ್ನು ಪರೀಕ್ಷೆಗಳು ಮಾಡಿದ್ರು ಅಲ್ಲಿ ಸಾಕಷ್ಟು ಸರಿ ಅಂದರೆ ಇನ್ನೇನು ಇವ್ರ ಹತ್ರ ನಾವೇನಕ್ಕಪ್ಪ ಎದ್ದೋಗೋಣ ಅನ್ನೋ ಲೆಕ್ಕಕ್ಕೆ ನಮಗೆ ಒಂದು ಟಾರ್ಚರ್ ಕ್ರಿಯೇಟ್ ಆಗುತ್ತೆ.
ಹೌದು, ಅನ್ನ ಇಲ್ಲ ಸರ್. ನನಗೆ ವಿದ್ಯೆ ಹೇಳ್ಕೊಟ್ಟಾಗ ನಾನೊಂದು ವಿಡಿಯೋ ಶೇರ್ ಆಗುತ್ತೆ, ಬೇಕಾದ್ರೆ ಎಲ್ಲರೂ ಜನ ನೋಡ್ಬೋದು ಅದನ್ನು. ನಾನು ವಿದ್ಯೆ ಕಲಿಯೋ ಟೈಮಲ್ಲಿ ನನಗೊಂದು ರೂಮ್ ಕೊಟ್ಟಿದ್ದು ಸರ್, ಒಂದು ಐದಕ್ಕೆ ಐದು ಅಡಿ ಆ ಥರದ್ದು ರೂಮು. ನೀವು ಆ ರೂಮ್ ನೋಡಿಬಿಟ್ರೆ ವಾಮಿಟ್ ಬಂದ್ಬಿಡುತ್ತೆ ಆ ಥರದ್ದು ರೂಮು. ಕಾಡೊಳಗಡೆ ಇನ್ನೆಂಥ ರೂಮ್ ಸಿಗೋಕ್ಕಾಗಲ್ಲ ಸರ್.
ಹೌದು,
ಫುಲ್ಲು ಗೋಡೆ ಎಲ್ಲನೂ ತಂಡಿ ಹೊಡೆದಿದ್ದು ಗೋಡೆ, ಅರ್ಧಂಬರ್ಧ ಶೀಟ್, ಈ ಥರದ್ದು ತುಂಬ ಗಲೀಜು ಥರ ಜಾಗ. ಅದನ್ನು ಆ ಜಾಗನ ತೋರಿಸ್ಕೊಡ್ತಾರೆ. ಸುಮಾರು ಜನ ಬಂದು ಕೂತಿದ್ದಾರೆ. ಗಲೀಜಿದೆ ಅಂತ ತಲೆ ಕೆಡ್ಸ್ಕೊಂಬೇಡ, ಅವ್ರು ಮಾತಾಡಿದ ತಮಿಳಿನ.
ಓಕೆ,
ಗಲೀಜಿದೆ ಅಂತ ತಲೆ ಕೆಡ್ಸ್ಕೊಂಬೇಡ, ಯಾಕಂದ್ರೆ ನಾನು ತಮಿಳ್ ಬರ್ತಾ ಇರ್ತೀನಿ ಸರ್. ತಮಿಳ್ ಬರುತ್ತೆ, ತೆಲುಗು ಬರುತ್ತೆ, ಹಿಂದಿ ಬರುತ್ತೆ, ಇಂಗ್ಲೀಷ್ ಮ್ಯಾನೇಜ್ ಮಾಡ್ತೀನಿ. ತುಂಬ ಚೆನ್ನಾಗಿ ತಮಿಳಲ್ಲೇ ಅರ್ಥ ಮಾಡಿಸಿದ್ರು. ಇಲ್ಲಿ ಗಲೀಜಿದೆ ಅಂತ ಅನ್ಕೊಂಬೇಡ, ಈ ಗಲೀಜಿನ ಜಾಗದಲ್ಲಿ ತುಂಬ ಜನ ಸಾಧಕರು ಕೂತೋಗಿದ್ದಾರೆ, ನಿನ್ನ ಥರ ಯುವಕರುಗಳು ಬಂದು ಕೂತೋಗಿದ್ದ ಜಾಗ ಇದು. ನಾನು ಕಾಣಿಸ್ಕೊಳ್ಳಲ್ಲ ಯಾವಾಗಲೂ ಇಲ್ಲಿ. ನಿನ್ನ ಪುಣ್ಯ ನಾನು ಇಲ್ಲದೆ, ನೀನು ಈ ಜಾಗಕ್ಕೆ ಬಂದಾಗ, ಈ ಟೈಮಿಗೆ ಬಂದಾಗ ನಾನು ಇಲ್ಲದೆ ಹೋಗಿದ್ರೆ ಇನ್ನೆಷ್ಟೋ ತಿಂಗಳಾಗ್ತಿತ್ತು ನಾನು ಬರೋದು. ನನಗೆ ಮನ್ಸಿಗೆ ಅನ್ಸಿದ್ರೆ ಇಲ್ಲಿಗೆ ಬರ್ತೀನಿ, ನಿನಗೆ ಋಣ ಇತ್ತು, ನೀನು ಬಂದಿದ್ಯಾ, ತೊಗೊಂಡಿದ್ಯಾ, ಇಲ್ಲಿ ಕೂತ್ಕೊಂಡು ಮಾಡು ಅಂತೇಳಿ ಕಿವಿಯಿಂದ ನನಗೆ ದೀಕ್ಷೆ ಕೊಟ್ಟು, ಅವತ್ತು ಅವ್ರ ಕೈಯಿಂದನೇ ನಾನು ಅವ್ರ ಮುಖಾಂತರ ನಾನು ಅಲ್ಲೇ ಅದೇ ಜಾಗದಲ್ಲಿ ಹೊಳೆನಲ್ಲೇ ನನಗೆ ಅವ್ರು ಸ್ನಾನ ಮಾಡಿಸಿ, ಒಳಗೆ ಇಳಿದು ಸ್ನಾನ ಮಾಡಿಸಿ, ಅವ್ರ ಮುಖಾಂತರ ಅವ್ರು ಹಾಕ್ತಿದ್ದ ಹಳೆ ಬಟ್ಟೆ ನನಗೆ ಕೊಟ್ಟರು. ಅಲ್ಲಿ ನನಗೆ ದೀಕ್ಷೆ ಕೊಟ್ಟರು. ಆ ಬಟ್ಟೆ ಇವತ್ತವರೆಗೂ ಹಂಗೆ ಇಟ್ಕೊ ಎತ್ತಿಟ್ಕೊಂಡಿದ್ದೀನಿ. ಅದಾದಮೇಲೆ ನಾನು ತಂದಿದ್ದ ಬಟ್ಟೆನಲ್ಲಿ ಅಲ್ಲಿ ನನಗೆ ಕೂರಿಸಿದ್ರು. ಆವತ್ತು ನಾನು ನನಗೆ ಕೊಡ್ತಾಯಿದ್ದಿದ್ದು ಸರ್ ಊಟ. ಯಾಕಾದರೂ ಹೊಟ್ಟೆ ಹಸಿವು, ನನಗೆ ಹೊಟ್ಟೆ ಹಸಿವೆ ಗೊತ್ತಿರಲಿಲ್ಲ ಸರ್. ನಮ್ಮ ತಾಯಿ ಹೊಟ್ಟೆಗೆ ಊಟನೇ ತಿನ್ನಲ್ವೇನೋ ನೀನು ಅನ್ನೋ ಲೆವೆಲ್ಗೆ ಅಷ್ಟು ಬೈತಾಯಿದ್ರು. ಯಾಕಂದ್ರೆ ಅವತ್ತಿಂದ ನಾನು ಸಣ್ಣನೇ ಬೈತಾಯಿದ್ರು, ಗತಿನೇ ಇಲ್ವಾ ಊಟ ಊಟ ತಿನ್ನೋಕೆ ನಿನಗೆ ಮನೇಲಿ ಇಷ್ಟಿದ್ರು ಅಂತ. ಆದರೆ ಆವತ್ತು ಹೊಟ್ಟೆ ಹಸಿವಿಂದು ಬೆಲೆ ನನಗೆ ಗೊತ್ತಾಯ್ತು ಸರ್. ನಾನು ವಿದ್ಯೆ ಕಲಿಯುವಾಗ ಈ ಮಟ್ಟಕ್ಕೆ ಆಗ್ಬಿಟ್ಟಿದ್ದೆ ನಾನು ಸಣ್ಣಕ್ಕೆ. ಇನ್ನೇನು ಮೂಳೆ ಕಾಣಿಸ್ಕೊಬೇಕು, ಈ ಜಾಗ ಈ ಜಾಗ ಇಲ್ಲೆಲ್ಲ ಕಾಣಿಸ್ಕೋಬೇಕು, ಆ ಮಟ್ಟಕ್ಕೆ ಸಣ್ಣ ಆಗಿದ್ದೀನಿ. ಕಾರಣ ಇಷ್ಟೇ, ವಿದ್ಯೆ ಸಂಪಾದನೆ ಮಾಡುವಾಗ ಖಾಲಿ ಹೊಟ್ಟೆ ಇರಲಿ, ಬೇಗ ಶಕ್ತಿ ಒಲಿತದೆ, ಉಪವಾಸದಲ್ಲಿ ಮಾಡಬೇಕು, ಪ್ರಾಣವಾಯುನೇ ನಿನಗೆ ಪ್ರಾಣ ತುಂಬ್ತದೆ, ಅದೇ ನಿನ್ನ ಹೊಟ್ಟೆ ತುಂಬಿಸ್ತದೆ ಅಂತ. ಬೆಳಗಿನ ಜಾವ ಸರ್ ನನಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ಐದುವರೆಗೆ ಒಡೆದೆಬ್ಸೋರು, ಕಾಲಲ್ಲಿ ಒದ್ದೆಬ್ಸೋರು.
ಒಂದು ಲೋಟ ಹಾಲು, ಒಂದು ಪಚ್ಚಬಾಳೆಹಣ್ಣು ಬೆಳಗ್ಗೆ ತಿಂದರೆ, ರಾತ್ರಿ ಹತ್ತು ನಲವತ್ತೈದಕ್ಕೆ ಒಂದು ಲೋಟ ಹಾಲು, ಒಂದು ಪಚ್ಚಬಾಳೆಹಣ್ಣು, ಇಷ್ಟೇ ಸರ್ ನನ್ನ ಊಟ.
ಹ್ಞೂ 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 ಹ್ಞೂ
ಆ ಒಂದು ನಡುವೆ, ಆ ಟೈಮಿಂಗ್ಸ್ ನಡುವೆ ಹೊಟ್ಟೆ ಹಸಿವು ಏನಕ್ಕಾದರೂ ಬರುತ್ತೋ ಅಂತ ಅಂದ್ಬಿಟ್ಟು ನಾನು ಹೊಟ್ಟೆನ ಅದುಮ್ಕೊಂಡು ಮಲಗಿದ್ದೀನಿ ಸರ್ ಮಗು ಥರ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ನಡಗಿದ್ದೀನಿ ಸರ್ ಚಳಿಗಳಲ್ಲಿ.
ಹ್ಞೂ ಹ್ಞೂ
ಆ ಮಳೆ ಸೀಸನಲ್ಲಿ ತುಂಬ ಕಷ್ಟ ಇತ್ತು ಮಾತ್ರ. ಅದನ್ನೆಲ್ಲ ಎದುರಿಸ್ಕೊಂಡು ಭೇದಿಸ್ಕೊಂಡು ಕಷ್ಟಪಟ್ಕೊಂಡು ಮಾಡ್ಕೊಂಡು ಬಂದಿದ್ದೀನಿ ಅವತ್ತೆಲ್ಲ ನಾನು.
ಹ್ಞೂ
ನೋಡಿದ್ರೆ ಹಾಗೆ
ಸೊ ಅಲ್ಲೇ ವಾತಾವರಣ ಬಂದು ಮಾಮೂಲಿ ಒಂದು ಏನಾದರೂ ತೊಗೊಳ್ಳೋ ಥರ ಎಲ್ಲೂ ಊರು ಆಸುಪಾಸು ಹಳ್ಳಿ ಗಿಳ್ಳಿ ಏನೂ ಇಲ್ಲ.
ಏನೂ ಇಲ್ಲ ಸರ್ ಅಲ್ಲಿ, ಏನೂ ಇಲ್ಲ
ಸೊ ಇವಾಗ ಅಲ್ಲಿ ಒಂದು ಒಂದು ಸರಿ ಹಣ್ಣು ಹಾಲು ಏನೋ ತೊಗೊಂಬಂದು ಇಟ್ಕೊಂಡ್ರೆ ಅದನ್ನೇ ಸ್ಟಾಕ್ ಇಟ್ಕೊಂಡು ಒಂದು ಸ್ವಲ್ಪ ದಿನದವರೆಗೂ ಅದನ್ನು ನಿಭಾಯಿಸ್ಕೊಳ್ಬೇಕು.
ಅಷ್ಟೇ. ಹೌದು,
ಸೊಳ್ಳೆಗಳು ಇವಕ್ಕೆಲ್ಲ ಏನು ಬೇರೆ ಆಪ್ಷನ್ ಇಲ್ಲ.
ಕಷ್ಟ ಸರ್.
ಬೆಂಕಿಗೆ ಹಾಕಂಗಿಲ್ಲ, ಬೆಂಕಿ ಹಾಕೋಬೋದ ಅಲ್ಲಿ?
ಅವ್ರು ಕೊಟ್ಟಿದ್ದ ಜಾಗನೇ ನಾವಲ್ಲಿ ಇರಬೇಕು. ಹಾಕೊಂಬೋದು ಸರ್, ಆರಾಮಾಗಿ ಹಾಕೊಬೋದು.
ಹಾಂ, ಸೊಳ್ಳೆಗೆ. <laughs> ಸೊ ಇದು
ಅಂದರೆ ಅವರು ಅಚ್ಚುಕಟ್ಟು ಮಾಡೋಕ್ಕೆ ಬಿಡಲ್ಲ ಸರ್.
ಹ್ಞೂ ಹ್ಞೂ
ಮನುಷ್ಯನಿಗೆ ಯಾವಾಗ ಅಚ್ಚುಕಟ್ಟಾಗುತ್ತೆ, ಅವನಿಗೆ ಯಾವಾಗ ಬೆಚ್ಚಗೆ ಒಂದು ಆಸರೆ ಸಿಗುತ್ತೆ, ಅನುಕೂಲಕ್ಕೆ ತಕ್ಕನಂಗೆ ದುಡ್ಡು ಸಿಗುತ್ತೆ, ಎಲ್ಲ ಅವನಿಗೆ ಅಂದ್ಕೊಂಡಂಗೆ ಅಂದ್ಕೊಂಡಂಗೆ ಯಾವಾಗ ಸಿಗುತ್ತೆ ನೋಡಿ, ಅವಾಗ ದುರಾಂಕಾರ ಜಾಸ್ತಿ ಆಗುತ್ತೆ ಅಂತ ಪ್ರತಿಯೊಂದು ಹಸುವಿನ ಹಸುವು ಮತ್ತು ಸಂಬಂಧದ ಬೆಲೆ, ಪ್ರೀತಿ ಬೆಲೆ, ದುಡ್ಡಿನ ಬೆಲೆ, ಮನುಷ್ಯನ ಬೆಲೆ ಮತ್ತು ಈ ಟೈಮಿಂಗ್ಸ್ ಬೆಲೆ ಇದೆಯಲ್ಲ ಸರ್, ಪ್ರತಿಯೊಂದಕ್ಕೂ ಆವತ್ತು ನಾನು ಅಲ್ಲಿ ನೋಡಿಬಿಟ್ಟೆ.
ಹ್ಞೂ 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 ಹ್ಞೂ
ನಾನು ಎಲ್ಲನೂ ಕಲಿಬೋದು ಸರ್ ಅಲ್ಲಿ, ಅಂಥ guru ಬೇಕು ಸರ್.
ಸೊ ಅಂದರೆ ಜೀವನದ ಪಾಠ, ಜೀವನ ಹೆಂಗೆ ಮಾಡಬೇಕು, ಜೀವನದ ಪಾಠ ಹೇಳ್ಕೊಟ್ಟಿದ್ದಾರೆ, ಪ್ರಾಕ್ಟಿಕಲಾಗಿ ಮಾಡಿಸಿದ್ದಾರೆ.
ಹೌದು ಹೌದು ಸರ್, ಹೌದು ಹೌದು.
ಸೊ ಇದು
ಇಲ್ಲ ಎಲ್ಲ ಒಂದು ಕಡೆ ನನಗೆ ಮೋಸ ಮಾಡಿದ್ದಂಥ ಜನ, ಒಂದು ಕಸ್ಟಮರ್ ರೂಪದಲ್ಲಿ ಬಂದಂಥ ಕೆಟ್ಟ ಜನಗಳು, ಅವ್ರಿಗೆ ನಾನು ಕೃತಜ್ಞತೆ ಹೇಳಲೇಬೇಕು ಸರ್.
ಹಾಂ
Thanks ಹೇಳೇ ಹೇಳೇ ಹೇಳ್ತೀನಿ ನಾನು Swadesh Media ಮುಖಾಂತರ. ಯಾಕಂದರೆ ಅವರು ತುಳಿದಿದ್ದಕ್ಕೆ ಇವತ್ತಿಗೆ ಈ ಮಟ್ಟಕ್ಕೆ ಬಂದು ನಿಂತ್ಕೊಂಡಿದ್ದೀನಿ ಅಂತ ಅನಿಸುತ್ತೆ ಸರ್ ಮನಸ್ಪೂರ್ವಕವಾಗಿ.
ಹ್ಞೂ ಹ್ಞೂ
ಇಷ್ಟು ಸ್ಟ್ರಾಂಗ್ ಪರ್ಸನ್ ಆಗೋದಕ್ಕೆ ಕಾರಣ ದೇವರು ಕೂಡ ಅವ್ರನ್ನ ಒಂದು ಕಾರಣವಾಗಿ ಇಟ್ಟಿರ್ತಾನೆ ಎಲ್ಲ ಒಂದು ಕಡೆ ಅಂತ ಅನಿಸುತ್ತೆ ನನಗೆ. ಅದನ್ನು ಪಾಸಿಟಿವ್ ಆಗಿ ತೊಗೊಳ್ತೀನಿ ಅಷ್ಟೇ.
ಹ್ಞೂ ಸೊ ವೀಕ್ಷಕರೇ, ಯಾಕಂದರೆ ಈಗ ಸಾಧನೆಗಳೆಲ್ಲರೂ ಮಾಡಬೇಕು, ನಾವು ಮಾಡ್ಕೊಬೇಕು ಅಂತ ಕೆಲವೊಂದು ಸರಿ ಪ್ರ ತುಂಬ ಜನ ಪ್ರಯೋಗಗಳು ಪ್ರಯತ್ನಗಳು ಪಡ್ತಾನೆ ಬಂದಿದ್ದಾರೆ, ನಮ್ಮನ್ನು ಸಂಪರ್ಕ ಮಾಡ್ತಾ ಇದ್ದಾರೆ. ಒಂದು ಆ ಫೀಲ್ಡ್ ಹೆಂಗಿದೆ ಅನ್ನೋದು ಪರಿಚಯ ಆಗಬೇಕು ಅಂದಾಗ ಎಲ್ಲೋ ಹೊರಗಡೆನೇ ಹೋಗಬೇಕು, ಸಮಾಜ ಬಿಟ್ಟು ಆಚೆ ಹೋಗಬೇಕು. ಹಳ್ಳಿ ಮನೆಯಲ್ಲಿ ಕೂತ್ಕೊಂಡಾಗ ಸುಮ್ಮನೆ ನಾವು ಆಚೆ ಹೋಗ್ತೀವಿ, ಮತ್ತು ಮನೆಗೆ ಅಡ್ಜಸ್ಟ್ ಆಗ್ತೀವಿ, ಮನೆ ಜಂಜಾಟ ಇವೆಲ್ಲ ಇದ್ದಾಗ ಆ ಫೀಲ್ಡಲ್ಲಿ ನಾವು ಸಾಧನೆಗಳು ಮಾಡೋಕ್ಕಾಗಲ್ಲ. ಸುಮ್ಮನೆ ಜಪ ಮಾಡ್ಬೋದು, ಏನು ಒಲಿಯಲ್ಲ, ಸಿದ್ಧಿಗಳಾಗಲ್ಲ, ಅಷ್ಟು ಶಕ್ತಿ ಸಂಪಾದನೆ ಆಗಲ್ಲ. ಸೊ ಒಂದು ಫೀಲ್ಡ್ ಹೆಂಗಿರುತ್ತೆ ಅದರದ್ದು ಅನುಭವ ಗುರುವರು ಚಿಕ್ಕದಾಗಿ ಹೇಳಿದ್ರು. ಅದರದ್ದು ಒಂದಷ್ಟು ಐಡಿಯಾ ಇದ್ದವ್ರಿಗೆ ಈ ಫೀಲ್ಡ್ ಹೋಗ್ಬೇಕು, ನಾವು ಈ sadane ಮಾಡಬೇಕು ಅಂದರೆ ಈ ಸಮಾಜದಿಂದ ಆಚೆ ಹೋಗಬೇಕು. ಸೊ ಆವಾಗ ಪಕ್ಕ sadane ಮಾಡ್ಕೊತ ರಿಟರ್ನ್ ಆಗ್ಬೋದು. ಸೊ ಈ ವಿಚಾರ ಗುರುವರು ಆಲ್ರೆಡಿ ಅದನ್ನು ಅನುಭವಿಸಿ ಆ ಫೀಲ್ಡ್ ಹೆಂಗಿದೆ ಅನ್ನೋದನ್ನು ನಿಮಗೆ ಪರಿಚಯ ಮಾಡಿದ್ದಾರೆ. ಯಾರಾದರೂ ಸಾಧಕರು ಮತ್ತು ಗುರುವರ ನಂಬರ್ ಇರುತ್ತೆ, ಅವರನ್ನು ಸಂಪರ್ಕ ಮಾಡಿದ್ರೆ ಅದ್ರ ಬಗ್ಗೆ ಕ್ಲಾರಿಟಿ ಕೊಡ್ತಾರೆ. ಏನೆಲ್ಲ ಮಾಹಿತಿ ನಿಮಗೆ ಬೇಕಾಗಿರುತ್ತೆ ಅವ್ರ ಹತ್ರ ಇರೋ ಮಾಹಿತಿನ ಅವರು ಸಂಪೂರ್ಣವಾಗಿ ಅವರು ಶೇರ್ ಮಾಡ್ತಾರೆ ಅಂತ ನಾವು ಹೇಳ್ತೀವಿ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಗುರುವರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.